ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾದ ಪಬ್ಲಿಕ್ ವಾಯ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಂದ್ರ ಸರ್ಕಾರ ದೇಶ ವ್ಯಾಪ್ತಿಯಲ್ಲಿ ಗಂಗಾ ಕಲ್ಯಾಣ್ ಯೋಜನೆ ಅಡಿಯಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದೆ. ಆದರೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕುದುರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಜಿಗೋಡಿನಲ್ಲಿ ಅನೇಕ ತಿಂಗಳುಗಳಿಂದ ಗ್ರಾಮಸ್ಥರು ಕುಡಿಯುವ ನೀರಿನ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಗ್ರಾಮಸ್ಥರು ಅನೇಕ ಬಾರಿ ಮನವಿ ಮಾಡಿದರೂ ಈ ತನಕ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡಿಲ್ಲ. ಗೆದ್ದೆಯಲ್ಲಿ ಇರುವ ಹೊಂಡದಿಂದ ಕುಡಿಯುವ ನೀರನ್ನು ತೆಗೆದುಕೊಂಡು ಹೋಗುತ್ತಿರುವ ಗ್ರಾಮಸ್ಥರು ಆತಂಕದಲ್ಲಿ ಜೀವ ನಡೆಸುವ ಸ್ಥಿತಿ ಉದ್ಭವವಾಗಿದೆ. ಗೆದ್ದೆಗೆ ಹಾಕುವ ಔಷಧಿಗಳು ನೀರಿಗೆ ಬಿದ್ದಿರುತ್ತದೆ. ಅದರಿಂದ ವಿಷಕಾರಿ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತಿದೆ. ಕೇಂದ್ರ ಸರ್ಕಾರದ ಗಂಗಾ ಕಲ್ಯಾಣ್ ಯೋಜನೆಯಲ್ಲಿ ಎಲ್ಲಾ ಗ್ರಾಮಗಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗುತ್ತಿದೆ ಎಂದು ಹೇಳುವ ಸರ್ಕಾರ ಬಿಜಿಗೂಡಿನಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವಂತೆ ಆಗ್ರಹ ಕೇಳಿಬಂದಿದೆ. ಏನೇ ಆಗಲಿ, ತಾಲೂಕು ಕೃಷಿ ಇಲಾಖೆಯ ಅಧಿಕಾರಿಗಳು ಹಾಗೂ ನೀರಾವರಿ ಇಲಾಖೆಯ ಅಧಿಕಾರಿಗಳು ತಕ್ಷಣ ಈ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಸಮಸ್ಯೆಯನ್ನು ಸರಿಪಡಿಸಿಕೊಡಬೇಕು ಎನ್ನುವುದೇ ಸುದ್ದಿಮನೆಯ ಆಶಯವಾಗಿದೆ.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಸುಮಾರು 75-80 ವರ್ಷ ಆಗ್ತಾ ಬಂತು. ನಮ್ಮಲ್ಲಿ ಸರ್ಕಾರದವರು ಮನೆ ಮನೆಗೂ ಗಂಗಾ ಅಂತ ಹೇಳ್ತಾರೆ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ನಮ್ಮ ಸಾಗರ ತಾಲೂಕಿನ ಕರೂರು ಹೋಬಳಿ ಕುದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಿಚಿಗೋಡು ಗ್ರಾಮದಲ್ಲಿ ಇವತ್ತಿಗೂ ಸಹಿತ ಕುಡಿಲಿಕ್ಕೆ ಸರಿಯಾದ ನೀರಿನ ವ್ಯವಸ್ಥೆ ಇಲ್ಲದೆ ಗದ್ದೆಯ ಹೊಂಡ ಅಂತ ಗುಂಬ ಅಂತ ಇರತಕ್ಕಂಥ ಬಹುಶಃ ಗುಂಬದಲ್ಲಿ ನೀರು ಕುಡಿತಕ್ಕಂಥ ವ್ಯವಸ್ಥೆ ಇದೆ ಅಂತಂದ್ರೆ ನಮ್ಮ ದೇಶದ ಪರಿಸ್ಥಿತಿ ಅಥವಾ ಜನರ ಪರಿಸ್ಥಿತಿ ಯಾವ ಮಟ್ಟಕ್ಕಿದೆ ಅಂತ ಹೇಳ್ಬಿಟ್ಟು ನೀವೆಲ್ಲ ಯೋಚನೆ ಮಾಡಬೇಕಂತ ಪರಿಸ್ಥಿತಿ ಬಂದಿದೆ. ಆದ್ರಿಂದ ಅವರಿಗೆ ಒಂದು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಆದಷ್ಟು ಬೇಗ ಮಾಡಿಕೊಟ್ಟು ಅವರಿಗೆ ಒಳ್ಳೆಯ ಆರೋಗ್ಯ ಬರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಸರ್ಕಾರದವರು ನಿರ್ಮಾಣ ಮಾಡಿಕೊಡ್ಲಿ ಈ ಸಂದರ್ಭದಲ್ಲಿ ಅಂತ ಹೇಳ್ತಾ, ಇಲ್ಲದಿದ್ರೆ ಅವರು ವ್ಯವಸ್ಥೆ ಮಾಡಿಕೊಡ್ದಿದ್ರೆ ನಾವು ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಬೇಕು, ನಾವೆಲ್ಲ ಸಂಘಟನೆಯಾಗಿ ಒಂದು ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ನಮ್ಮ ಊರಲ್ಲಿ ತೋಟದ ಹತ್ರ ನಮ್ದೊಂದು ಸಣ್ಣ ಹೊಳೆ ಹರಿತಾ ಇದೆ. ಅಲ್ಲಿಂದ ನೀರ್ ತಗೊಬರ್ಬೇಕು ಸರ್ ನಾವು. ತುಂಬಾ ದೂರ ಆಗುತ್ತೆ ನೀರ್ ತರಕ್ಕೆ. ನಮ್ಗೆ ಕೊರಂದಲ್ಲಿ ಬ್ಯಾರ್ಲಲ್ಲಿ ಕೊಟ್ಟಿದ್ರು ಸರ್ ಇದ್ರಲ್ಲಿ ಗ್ರಾಮ ಪಂಚಾಯತಿಯಿಂದ. ಈಗ ಅವ್ರಿಗೆ ಅದು ಗೊತ್ತಾಗ್ಲಿಲ್ಲ. ನಮ್ಗೆ ನೀರು ತುಂಬಾ ದಿನ ನೀರ್ ಕೊಡ್ತಾ ಇಲ್ಲ, ನಮ್ಗೆ ನೀರ್ ಬೇಕು. ಸರ್ಕಾರಕ್ಕೆ ಅದನ್ನ ಗಮನ ಹರಿಸಿ ನಮ್ಗ್ ನೀರು ಕೊಡ್ಬೇಕಂತ ಕೇಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ಸರ್.
ನಾವು ಸರ್ಕಾರಕ್ಕೆ ತುಂಬಾ ವರ್ಷಗಳಿಂದ, ಈಗ ಸುಮಾರು ಅಂದಾಜು ನಾನು ಹುಟ್ಟದಲ್ಲಿಂದನೂ ನಮ್ಮ ತಂದೆಯರು ಜಮೀನ್ ಮಾಡದಲ್ಲಿಂದನೂ ಬಿಚ್ಚಗೋಡಲ್ಲಿ ನೀರಿಲ್ಲ. ಕುಡಿಯೋ ನೀರಿಗಾಗಿ ತುಂಬಾ ಸರಿ ಕೇಳಿದ್ವಿ, ತುಂಬಾ ಸರಿ ಅರ್ಜಿ ಕೊಟ್ಟಿದ್ವಿ, MLA ಗಮನಕ್ಕೆ ತಂದ್ವಿ.
AW sir ಸಹಿತ 3-4 ವರ್ಷದ ಹಿಂದನೂ ಬಂದ್ ಹೋಗಿದ್ರು, ಮೊನ್ನೆನೂ ಬಂದ್ ಹೋದ್ರು. ಬಿಟ್ರೆ ಮಾಡ್ಕೊಡ್ತಕ್ಕಂಥ ಯಾವುದೇ ತೀರ್ಮಾನಗಳನ್ನು ನಮ್ಗೆ ಹೇಳಿಲ್ಲ. ದಯಮಾಡಿ ನಮ್ಗೆ ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಬೇಕು. ಇಷ್ಟು ವರ್ಷಗಳ ಕಾಲನು ನಾವು ಗದ್ದೆಯಲ್ಲಿ ಒಂದು ಹೊಂಡ ತಕ್ಕೊಂಡು ನೀರು ಮಾಡ್ಕೆ ಬಂದಿದೀವಿ. ಆದ್ರೆ ಏನಾಗಿದೆ ಅಂತ ಅಂದ್ರೆ, ಔಷಧಿ ಹೊಡಿತೀವಿ ತೋಟ ಗದ್ದೆಗೆ, ಗೊಬ್ಬರ ಹಾಕ್ತಿವಿ, ಅದರ ನೀರು ಹೊಂಡಕ್ ಬಂದ್ ನಿಲ್ಲುತ್ತೆ, ಆ ನೀರನ್ನೇ ಕುಡಿತಾ ಇದೀವಿ. ತುಂಬಾ ತೊಂದರೆ ಆಗಿದೆ. ಆದ್ರಿಂದ ನಮ್ಮ ಕಷ್ಟವನ್ನು ಅರಿತು ತಾವು ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.